ಬಹುಶಃ ದೇಶದ ಇತಿಹಾಸದಲ್ಲೇ, ಇಡೀ ದೇಶದ ಇತಿಹಾಸದಲ್ಲಿ ಅಥವಾ ಬಹುಶಃ ಇಡೀ ಪ್ರಪಂಚದ ಇತಿಹಾಸದಲ್ಲೇ ಅತಿ ದೊಡ್ಡ ಲೈಂಗಿಕ ಅತ್ಯಾಚಾರ ಪ್ರಕರಣದ ತರ ಕಾಣ್ತಾ ಇದೆ. ಬರೀ ಅಧಿಕಾರ ದಾಹದಲ್ಲೇ ಮುಳುಗಿದ್ದ ಇವರಿಗೆ ಇವರ ಮನೆಯಿಂದನೇ ಇಷ್ಟು ದೊಡ್ಡ ಮಹಿಳೆಯರ ಅತ್ಯಾಚಾರ ನಡೀತಾ ಇದ್ದಿದ್ದು ಇವ್ರ ಕಣ್ಣಿಗೆ ಕಾಣಿಸಿರ್ಲಿಲ್ವಾ? ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ. ಮಾನ್ಯ ಕುಮಾರಸ್ವಾಮಿ ಅವರೇ, ಈಗ ಹೇಳಿ ಯಾರು ದಾರಿ ತಪ್ಪಿರೋರು? ನಿಮ್ಮ ಮನೆ ಮಗನ ದಾರಿ ತಪ್ಪಿರೋದು, ಈ karnataka ದ ಮಹಿಳೆಯರ ದಾರಿ ತಪ್ಪಿರೋದು. ಎಷ್ಟು ಮಹಿಳೆಯರ ತಾಳಿಯನ್ನ ಕಿತ್ಕೊಂಡಿದ್ದಾನೆ, ಉತ್ತರ ಕೊಡಬೇಕು ನರೇಂದ್ರ ಮೋದಿ ಅವರು ಇವತ್ತು karnataka ದಲ್ಲಿ. ಈಗ ಕೆಲವು ಮಾಧ್ಯಮಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಹಾಸನದ ಸಂಸದರು ಅವರು ಮಹಿಳೆಯರನ್ನ ಅವರ ಲಾಭ ತಗೊಂಡಿದ್ದಾರೆ, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ವ್ಯಾಪಕ ಚರ್ಚೆ ಇವತ್ತು ರಾಜ್ಯದಲ್ಲಿ ಆಗ್ತಾ ಇದೆ. ಮಹಿಳಾ ಆಯೋಗದವರು ಕೂಡ ಈ ವಿಷಯದಲ್ಲಿ ದೂರನ್ನ ಸಲ್ಲಿಸಿ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ತನಿಖೆಗಂತೂ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಸೊ ಈ ಸಂದರ್ಭದಲ್ಲಿ ಇವತ್ತು ಅವರು ಸಂಸದರ ಬಗ್ಗೆ ಆರೋಪ ಬಂದಿದೆ, ತನಿಖೆಯಲ್ಲಿ ಇದೆಲ್ಲ ಸಾಬೀತಾಗಬೇಕಾಗತ್ತೆ. ಆದರೆ ಬಂದಿರತಕ್ಕಂಥ ಆರೋಪ ಮೇಲ್ನೋಟಕ್ಕೆ ಅವರು ಎಸಗಿದ್ದಾರೆ ಅಂತ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಯಾಕೆಂದ್ರೆ ತನಿಖೆ ಆಗದೆ ನಾವು ಯಾರನ್ನೂ ಕೂಡ ದೋಷಿತರು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಮೇಲ್ನೋಟಕ್ಕೆ ನಾವು ಹೇಳೋದಾದ್ರೆ ಇದು ಅವರು ಮಹಿಳೆಯರನ್ನ ಅವರ ಲಾಭ ತಗೊಂಡಿದ್ದಾರೆ, ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ ಅನ್ನುವಂತಹದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಈಗ ಅವರ ಕುಟುಂಬದವರೇ ಉತ್ತರ ಕೊಡಬೇಕು. ರಾಜ್ಯದ ಜನ ಅವರಿಗೆ ತಂದೆ, ಅವರ ತಾತ ಅವರಿಗೆ ಮುಖ್ಯಮಂತ್ರಿ ಮಾಡಿದ್ರು, ಅವರ ತಾತ ಅವರಿಗೆ karnataka ದ ಜನರ ಬೆಂಬಲದಿಂದ ಅವರು ಪ್ರಧಾನಮಂತ್ರಿ ಆಗಿದ್ರು. ಅವರ ತಂದೆ ಅಂದ್ರೆ ಚಿಕ್ಕಪ್ಪ ಕುಮಾರಸ್ವಾಮಿ ಅವರು 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಈ ಜನಗಳ ಋಣದಿಂದ ಆಗಿದ್ದಾರೆ. ಅವರ ತಂದೆ ಮಾನ್ಯ ರೇವಣ್ಣ ಅವರು ಇಲ್ಲಿವರೆಗೂ ಅದೆಷ್ಟು ಬಾರಿ ಮಿನಿಸ್ಟರ್ಗಳಾಗವ್ರೆ, ಯಾವತ್ತೂ ಕೃಷಿ ಖಾತೆ ಒಂದು ದಿನ ಮಿನಿಸ್ಟರ್ ತಗೊಳ್ಳಿಲ್ಲ. ಅವ್ರಿಗೇನಿದ್ರು ಬರೀ PWD ಬೇಕು, ನೀರಾವರಿ ಖಾತೆ ಬೇಕು, ಪವರ್ ಡಿಪಾರ್ಟ್ಮೆಂಟೇ ಬೇಕು, ಎಲ್ಲಾ ಅಧಿಕಾರಗಳನ್ನ ಅನುಭವಿಸಿದ್ದಾರೆ. ಇಷ್ಟೆಲ್ಲ ಆಗಿ ಯಾವ ಜನ ಇವರಿಗೆ ವೋಟ್ ಹಾಕಿ ಸಾಕಿದ್ದಾರೆ, ಯಾವ ಜನ ಇವರಿಗೆ ಸಮಾಜದಲ್ಲಿ ಒಂದು ಸ್ಥಾನಕ್ಕೆ ತಂದಿದ್ದಾರೆ, ಅನ್ನ ಹಾಕಿದ ಮನೆಗೆ ಇವತ್ತು ಕನ್ನ ಹಾಕಿ ಆ ಮಹಿಳೆಯರನ್ನ ಮೇಲೆ ಅತ್ಯಾಚಾರ ಮಾಡಿ ಮಹಿಳೆಯರ ದುರ್ಲಾಭ ಪಡೆದುಕೊಂಡು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿರ್ತಕ್ಕಂತಹದ್ದು ಮೇಲ್ನೋಟಕ್ಕೆ ಇದು ಬಹುಶಃ ದೇಶದ ಇತಿಹಾಸದಲ್ಲೇ, ಇಡೀ ದೇಶದ ಇತಿಹಾಸದಲ್ಲಿ ಅಥವಾ ಬಹುಶಃ ಇಡೀ ಪ್ರಪಂಚದ ಇತಿಹಾಸದಲ್ಲೇ ಅತಿ ದೊಡ್ಡ ಲೈಂಗಿಕ ಅತ್ಯಾಚಾರ ಪ್ರಕರಣದ ತರ ಕಾಣ್ತಾ ಇದೆ. ನಾನು ಯಾವುದೂ ವಿಡಿಯೋ ನೋಡಿಲ್ಲ, ನಾನು ಯಾವುದೂ ಕೂಡ ಚಿತ್ರಗಳನ್ನು ನೋಡಿಲ್ಲ. ಸ್ನೇಹಿತರಿಂದ ತಿಳಿದುಕೊಂಡಿದ್ದು, ಕೆಲವು ಮಾಧ್ಯಮದಲ್ಲಿ ವರದಿ ಆಗಿರೋದ್ರ ಪ್ರಕಾರ ಇದರಲ್ಲಿ ಹತ್ತಾರು ಮಹಿಳೆಯರು, ಬಹುಶಃ ನೂರಾರು ಮಹಿಳೆಯರು ಸಂತ್ರಸ್ತರಿದ್ದಾರೆ, ಈ ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ ಅನ್ನುವಂಥ ಮಾಹಿತಿ ಆಧಾರದ ಮೇಲೆ ಹೇಳೋದಾದ್ರೆ ಬಹುಶಃ ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಲೈಂಗಿಕ ಹಗರಣ, ಅತಿ ದೊಡ್ಡ ಅತ್ಯಾಚಾರ ಪ್ರಕರಣ. ಇಷ್ಟು ದಿನ ಇವರ ಮನೆಯಲ್ಲೇ ಮಹಿಳೆಯರಿಗೆ ಈ ರೀತಿ ಅನ್ಯಾಯ ನಡೀತಾ ಇರೋದನ್ನ ನೋಡಿ ಇವರ ತಂದೆ ಏನ್ ಮಾಡ್ತಾ ಇದ್ರು, ಇವರ ತಾಯಿ ಏನ್ ಮಾಡ್ತಾ ಇದ್ರು? ಇವ್ರ ತಾಯಿ ಒಬ್ಬ ಹೆಣ್ಣಾಗಿ ಮಗ ಇಷ್ಟೆಲ್ಲ ಘೋರ ಅಪರಾಧಗಳನ್ನ ಮಾಡ್ತಾ ಇದ್ರು ಕೂಡ ಈ ಮಗನ್ಗೆ ಒಂದು ಅಧಿಕಾರ ಬೇಕು, ಇನ್ನೊಬ್ಬ ಮಗನ್ಗೆ ಇನ್ನೊಂದು ಅಧಿಕಾರ ಬೇಕು, ತಾಯಿಗೂ ಅಧಿಕಾರ ಬೇಕು, ತಂದೆಗೂ ಅಧಿಕಾರ ಬೇಕು, ಚಿಕ್ಕಪ್ಪನಿಗೂ ಅಧಿಕಾರ ಬೇಕು, ತಾತಾಗೂ ಅಧಿಕಾರ ಬೇಕು, ಮನೆ ಅಳಿಯಂದಿರಿಗೆ ಅಧಿಕಾರ ಬೇಕು, ಸೊಸೆಯಂದಿರಿಗೆ ಅಧಿಕಾರ ಬೇಕು. ಬರೀ ಅಧಿಕಾರ ದಾಹದಲ್ಲೇ ಮುಳುಗಿದ್ದ ಇವರಿಗೆ ಇವರ ಮನೆಯಿಂದನೇ ಇಷ್ಟು ದೊಡ್ಡ ಮಹಿಳೆಯರ ಅತ್ಯಾಚಾರ ನಡೀತಾ ಇದ್ದಿದ್ದು ಇವ್ರ ಕಣ್ಣಿಗೆ ಕಾಣಿಸಿರ್ಲಿಲ್ವಾ? ಕಣ್ಣಿಗೆ ಕಂಡು ಕಾಣದ ಹಾಗೆ ಜಾಣ ಕುರುಡುತನ ಕಾಪಾಡ್ಕೊಂಡು ಬಂದಿದಾರ? ಹಾಗಾದ್ರೆ ಇವ್ರಿಗೆ ಬೇಕಾಗಿರೋದು ಬರೀ ಅಧಿಕಾರನೇ ಹೊರ್ತು ಇನ್ಯಾವ ಜನಗಳು, ಯಾವ ಜನ ಇವರಿಗೆ ಓಟ್ ಹಾಕಿ ಸಾಕಿದ್ದಾರೆ ಆ ಜನಗಳಿಗೆ ಇಷ್ಟು ದೊಡ್ಡ ದ್ರೋಹ ಮಾಡಬಹುದಾ ಇವರು? ಇಷ್ಟು ದೊಡ್ಡ ಹಗರಣ ಮಾಡಬಹುದಾ ಇವರು? ಯಾಕೆ ಇಷ್ಟು ಇಲ್ಲಿವರೆಗೂ ಅವ್ರ ಮನೆಯಲ್ಲಿ ಇದನ್ನ ಯಾಕೆ ಮುಚ್ಚಾಕೊಂಡು ಬಂದ್ರು? ಕುಮಾರಸ್ವಾಮಿ ಅವ್ರು ಹೇಳಿದಾರಲ್ಲ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ. ಮಾನ್ಯ ಕುಮಾರಸ್ವಾಮಿ ಅವರೇ, ಈಗ ಹೇಳಿ ಯಾರು ದಾರಿ ತಪ್ಪಿರೋರು? ನಿಮ್ ಮನೆ ಮಗನ ದಾರಿ ತಪ್ಪಿರೋದು, ಈ karnataka ದ ಮಹಿಳೆಯರ ದಾರಿ ತಪ್ಪಿರೋದು. ಅಮಾಯಕ ಮಹಿಳೆಯರನ್ನ ಈ ತರ ನೀವು ಎಕ್ಸ್ಪ್ಲಾಯ್ಟೇಷನ್ ಮಾಡಿದ್ದೀರಲ್ಲ, ಅವರ ಅಮಾಯಕತನವನ್ನ, ಅವರ ಬಡತನವನ್ನ, ಅವರ ಕಷ್ಟದ ಪರಿಸ್ಥಿತಿಗಳನ್ನ ಲಾಭ ತಗೊಂಡು, ದುರ್ಲಾಭ ತಗೊಂಡು ಇಡೀ ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ ಮಾಡಿದ್ದೀರಲ್ಲ, ಯಾರು ದಾರಿ ತಪ್ಪಿರೋರು? ಮಾನ್ಯ ದೇವೇಗೌಡ್ರೆ, ಮಾನ್ಯ ಕುಮಾರಸ್ವಾಮಿ ಅವರೇ, ಮಾನ್ಯ ರೇವಣ್ಣ ಅವರೇ, ಶ್ರೀಮತಿ ಭವಾನಿ ಅವರೇ, ಉತ್ತರ ಕೊಡಿ ರಾಜ್ಯಕ್ಕೆ. ನೀವು ಇಷ್ಟೆಲ್ಲ ನಿಮ್ಮ ಮನೆಯಲ್ಲಿ ನಡೀತಾ ಇದ್ರು ಏನ್ ಮಾಡ್ತಾ ಇದ್ರು ಇಷ್ಟು ದಿನ? ಮಹಿಳೆಯರಿಗೆ ಅತ್ಯಾಚಾರ ಆಗ್ತಾ ಇದ್ರು ಕೂಡ ಅತ್ಯಾಚಾರ ಮಾಡ್ತಾ ಇರೋರಿಗೆ ಬೆಂಬಲ ಕೊಟ್ಟು ಈ ಒಂದು ಕ್ರೈಮ್ ನಲ್ಲಿ ನೀವು ಭಾಗಿಯಾಗಿದ್ದೀರಿ, ಹೌದಾ ಇಲ್ವಾ?
ಇದಕ್ಕೆ ಉತ್ತರ ಕೊಡಿ ರಾಜ್ಯದ ಜನಗಳಿಗೆ. ಇವತ್ತು ಇಷ್ಟೊಂದು ದೊಡ್ಡ ಅನ್ಯಾಯ ರಾಜ್ಯದ ಜನಗಳಿಗೆ ಆಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದ್ರಿಂದ ಇದು ಅಕ್ಷಮ್ಯ ಅಪರಾಧ. ರಾಜ್ಯದ ಮಹಿಳೆಯರು, ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ? ಧರ್ಮ ಅಂತ ಮಾತಾಡ್ತಾರೆ, ಮಾತೆತ್ತಿದ್ರೆ ಓಟ್ ಬಂದಾಗ ಧರ್ಮದ ಜ್ಞಾಪಕ ಬರುತ್ತೆ. ಇವತ್ತು ಇತಿಹಾಸದಲ್ಲಿ ಅತಿ ದೊಡ್ಡ ಅಧರ್ಮದ ಕೆಲಸ ನಡೆದಿದೆ. ದ್ರೌಪದಿಗೆ ವಸ್ತ್ರಾಭರಣ ಮಾಡಿದಾಗೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ಸುಮಾರು ಮಹಿಳೆಯರ ವಸ್ತ್ರಾಹರಣ ಆಗಿದೆ. ರಾಮನ ಬಗ್ಗೆ, ಕೃಷ್ಣನ ಬಗ್ಗೆ ಮಾತಾಡ್ತಕ್ಕಂತ ನೀವು ರಾಮಾಯಣ ಮಹಾಭಾರತವನ್ನ ಓಟಿಗೆ ಬಳಸ್ಕೊಳ್ತಕ್ಕಂತ ನಿರ್ಲಜ್ಜ ಬಿಜೆಪಿಯವರು ಇವತ್ತು ಇಂತಹ ಲೈಂಗಿಕ ಹಗರಣದ ಕುಟುಂಬದ ಜೊತೆಗೆ ಸಂಸಾರ ನಡೆಸಿ ಒಬ್ಬರಿಗೆ ಒಬ್ಬರು ಆಲಿಂಗನ ಮಾಡಿಕೊಂಡು ಈ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ. ದೇವೇಗೌಡರ ಮೊಮ್ಮಗನೇ ಅದೆಷ್ಟು ಮಹಿಳೆಯರ ತಾಳಿಯನ್ನ ಕಿತ್ಕೊಂಡಿದ್ದಾನೆ. ಮೋದಿಯವರು ಉತ್ತರ ಕೊಡಬೇಕು. ನಿಮ್ಮ ಹತ್ರ ಸಿಬಿಐ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದೆ, IT department ಇದೆ, ಇನ್ನೂ ಬೇಕಾದಷ್ಟಂತ ಏಜೆನ್ಸಿಗಳು ಇದೆಯಲ್ಲ. ದೇಶದ ಎಲ್ಲಾ ಅಪೋಸಿಷನ್ ಲೀಡರ್ಗಳ ಫೋನ್ ಅನ್ನ ಟ್ಯಾಪ್ ಮಾಡಿದ್ದೀರಲ್ಲ ಮೋದಿಯವರೇ. ಇವತ್ತು ನಿಮ್ಮ ಸ್ನೇಹಿತರು ಮಾನ್ಯ HD ದೇವೇಗೌಡರ ಮೊಮ್ಮಗ ಎಷ್ಟು ಮಹಿಳೆಯರ ತಾಳಿಯನ್ನ ಕಿತ್ಕೊಂಡಿದ್ದಾನೆ, ಉತ್ತರ ಕೊಡಬೇಕು ನರೇಂದ್ರ ಮೋದಿ ಅವರು. ಇವತ್ತು karnataka ದಲ್ಲಿ ಉಂಡ ಮನೆಗೆ ಕನ್ನ ಹಾಕಿದಾರಲ್ಲ ಬಿಜೆಪಿಯವರ ಸ್ನೇಹಿತರಾದಂತ ಜನತಾದಳದವರು, ಅವರ ಕುಟುಂಬದವರು, ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರೇ ನೀವೇನ್ ಹೇಳ್ತೀರಾ? ಇದೇನಾ ನಿಮಗೆ ಧರ್ಮ ಹೇಳ್ಕೊಟ್ಟಿರೋದು? ಮಹಿಳೆಯರ ಅತ್ಯಾಚಾರ ಮಾಡಿ, ಮಹಿಳೆಯರ ಮಾಂಗಲ್ಯವನ್ನ ಕಿತ್ತುಕೊಳ್ಳಿ, ಸಂಸಾರಗಳನ್ನ ಬೀದಿಗೆ ತಗೊಂಡ್ ಬನ್ನಿ, ಅವರನ್ನ ಅವಮಾನ ಮಾಡಿ ಮಹಿಳೆಯರನ್ನ ವಿವಸ್ತ್ರಗೊಳಿಸಿ ವಸ್ತ್ರಾಪಹರಣ ಮಾಡುವಂತದ್ದೇನ? ಅದಕ್ಕೇನ ನೀವು ಜೆಡಿಎಸ್ ಅವ್ರ ಜೊತೆಗೆ ಕೈ ಜೋಡಿಸಿರೋದು? ಹಾಗಾಗಿ ಇದರಲ್ಲಿ ಸಮವಾದಂತ ಪಾಲು ನರೇಂದ್ರ ಮೋದಿಯವರ ಹತ್ರನೇ ಬಂದು ನಿಲ್ಲುತ್ತೆ. ಮಾನ್ಯ ನರೇಂದ್ರ ಮೋದಿ ಅವರು ಉತ್ತರ ಕೊಡಬೇಕು. ಈ ಅತ್ಯಾಚಾರವನ್ನ ಇಲ್ಲಿವರೆಗೂ ಕೂಡ ಒಂದು ಮಾತು ಕೂಡ ಖಂಡಿಸದೆ ಬಿಜೆಪಿಯವರು ಕೂಡ ಇದನ್ನ ಮುಚ್ಚಿ ಹಾಕುವಂತ ಕೆಲಸ ಮಾಡಿ karnataka ದ ಇಡೀ ಮಹಿಳೆಯರಿಗೆ ಅವಮಾನವನ್ನ ಮಾಡಿರೋದಷ್ಟೇ ಅಲ್ಲ, ಈ ಅತ್ಯಾಚಾರದಲ್ಲಿ ಅವರೂ ಕೂಡ ಅಬೆಟರ್ಸ್, ಭಾಗಿಗಳಾಗಿದ್ದಾರೆ. ಇದನ್ನ ತನಿಖೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಆದೇಶ ಮಾಡಿದ್ರೆ ನಮ್ಮ ತನಿಖೆಯನ್ನ ಪ್ರಶ್ನೆ ಮಾಡಿ ಒಟ್ಟಾರೆ ಈ ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣವನ್ನ ಮುಚ್ಚಿ ಹಾಕುವಂತ ಕೆಲಸ ಬಿಜೆಪಿ ಜೆಡಿಎಸ್ ನವ್ರದ್ದು ಮಾಡ್ತಾ ಇರೋದು ನಾಚಿಕೆಗೇಡಿನ ಸಂಗತಿ.
ಸರ್, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿಡುಗಡೆ ಮಾಡಿದೆ ಅಂತ ಆರೋಪ ಇದೆ ಸರ್.
ನೋಡ್ರಿ, ಪೆನ್ ಡ್ರೈವ್ ವಿತರಣೆ ಯಾರು ಮಾಡಿದ್ರು? ಹಾಗಾದ್ರೆ ಇವರು ಇಷ್ಟೊಂದು ಮಹಿಳೆಯರನ್ನ ವಿವಸ್ತ್ರ ಮಾಡಿ, ಅತ್ಯಾಚಾರ ಮಾಡಿ, ಹಗರಣ ಮಾಡಿ, ರೇಪ್ ಮಾಡಿ ಅದನ್ನ ಮುಚ್ಚಾಕ್ಬೇಕಾಗಾದ್ರೆ, ಸತ್ಯ ಹೊರಗಡೆ ಬರಬಾರ್ದು. ಹಾಗಾದ್ರೆ ಯಾವ ಸಮಾಜದಲ್ಲಿ ನಾವು ಬದುಕಿದ್ದೇವೆ?
ಯಾರು ಬಿಡುಗಡೆ ಮಾಡಿದ್ರು ಅಂತ ಹೇಳಿ ಅದನ್ನ ಪ್ರಶ್ನೆ ಮಾಡ್ತಾರೆ ಇವರು. ಹಾಗಾದ್ರೆ ಇಷ್ಟು ದೊಡ್ಡ ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ, ಮಹಿಳೆಯರ ಎಕ್ಸ್ಪ್ಲಾಯಿಟೇಷನ್ ಅನ್ನ ಮುಚ್ಚಾಕ್ಬೇಕಾಗಾದ್ರೆ ಎಲ್ಲಿಗಾದ್ರೂ ಹೋಗ್ಲಿ. ಈ ದೇಶ ಮಾನ್ಯ ಮೋದಿಯವರು ಪ್ರಧಾನ ಮಂತ್ರಿಗಳಾಗಿದಾರಲ್ಲ, ನಾನು ವಿಶ್ವಗುರು ಅಂತ ಹೇಳ್ಕೋತಾರಲ್ಲ, ವಿಶ್ವದಲ್ಲಿ ಎಲ್ಲೇ ಇದ್ರು ಕರ್ಕೊಂಡ್ ಬಂದು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಲಿ.